Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವಿದ್ಯುತ್ ದೀಪಾಲಂಕಾರದಿಂದ ಗಮನ ಸೆಳೆಯುತ್ತಿರುವ ವಿರಾಜಪೇಟೆ ಪಟ್ಟಣ. ವಿರಾಜಪೇಟೆಯಲ್ಲಿ ಇತಿಹಾಸ ಪ್ರಸಿದ್ಧ ಗೌರಿ ಗಣೇಶ ವಿಸರ್ಜನೋತ್ಸವ ಸಂಭ್ರಮ. ಪೊಲೀಸರ ಬಿಗಿ ಬಂದೋಬಸ್ತ್ ನಡುವೆ ನಡೆಯುತ್ತಿರುವ ಗೌರಿ ಗಣೇಶ ಉತ್ಸವ. ಗೌರಿ ಕೆರೆಯಲ್ಲಿ ಕಂಗೊಳಿಸುತ್ತಿರುವ ದೀಪಾಲಂಕಾರ, ನಗರಕ್ಕೆ ಹರಿದು ಬರುತ್ತಿರುವ ಜನಸಾಗರ, ಮಳೆಯನ್ನು ಲೆಕ್ಕಿಸದೆ ನಗರಕ್ಕೆ ಆಗಮಿಸುತ್ತಿರುವ ನಾಗರಿಕರು, ಪುರಸಭಾ ಅಧ್ಯಕ್ಷರು ಸೇರಿದಂತೆ ಸದಸ್ಯರುಗಳ ಪಾಲ್ಗೊಳ್ಳುವಿಕೆ.
ಹಲೋ, ಹಾಯ್, ನಮಸ್ಕಾರ. ಇದು ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾ. ನಾನು ನಿಶಾ. ವೀಕ್ಷಕರೇ, ಇವತ್ತು ನಾನು ವಿರಾಜಪೇಟೆಯ ಗೌರಿಕೆರೆ ಬಳಿ ಇದ್ದೀನಿ. ಬನ್ನಿ, ಇಲ್ಲಿ ಸಾಕಷ್ಟು ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಏನೇನು ಮಾಡಿದ್ದಾರೆ ಅಂತೇಳಿ, ಲೈಟಿಂಗ್ಸ್ ಎಲ್ಲ ಹೇಗಿದೆ ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ.
ವೀಕ್ಷಕರೇ, ಈಗೇನು ತಾವು ನೋಡ್ತಿದ್ದೀರಿ, ಇದು ವಿರಾಜಪೇಟೆಯ ಗೌರಿ ಕೆರೆಯಲ್ಲಿ ಈಗ ಹೆಣ್ಮಕ್ಳು ಇಲ್ಲಿ ಗೌರಿ ವಿಸರ್ಜನೆ, ಗಣೇಶ ವಿಸರ್ಜನೆ ಇನ್ನು ಕೆಲವೇ ಗಂಟೆಗಳಲ್ಲಿ ನಡೀತಾ ಇದೆ. ಆದರೆ ಇಲ್ಲಿ ಒಂದು ರಂಗೋಲಿಯನ್ನು ಹಾಕಿ ಸ್ವಾಗತ ಕೋರಲಿಕ್ಕೆ ಎಲ್ಲ ತಯಾರಿಗಳನ್ನ ಮಾಡ್ತಿದ್ದಾರೆ. ರಂಗೋಲಿಯನ್ನು ಕೂಡ ಬಿಡಿಸ್ತಾ ಇದ್ದಾರೆ. ಮಳೆ ಅಡ್ಡಿ ಆದರೂ ಕೂಡ ಇವರಿಗೆ ಯಾವುದೇ ಮುಜುಗರ ಇಲ್ಲ. ಆದರೂ ಶ್ರಮಪಟ್ಟು ವರ್ಷಂಪ್ರತಿ ಆಗ್ತಾಯಿದ್ದಾರೆ, ಈ ಬಾರಿಯೂ ಕೂಡ ಆಗ್ತಾಯಿದ್ದಾರೆ. ಬನ್ನಿ, ಇವರು ಯಾವ ವರ್ಷದಿಂದ ಇಲ್ಲಿ ಒಂದು ಈ ಒಂದು ರಂಗೋಲಿಯನ್ನು ಹಾಕಿ ಜನರಿಗೊಂದು ಆಕರ್ಷಣೆ ಮಾಡ್ತಿದ್ದಾರೆ, ದೇವರ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಯಾರು ರಂಗೋಲಿ ಹಾಕ್ತಿದ್ದಾರೆ ಅವ್ರನ್ನ ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಬನ್ನಿ, ಏನು ಅಭಿಪ್ರಾಯ ಹೇಳ್ತಾರೆ ಕೇಳೋಣ.
ನಾವು ಐದಾರು ವರ್ಷದಿಂದ ರಂಗೋಲಿ ಹಾಕ್ತಾ ಇದ್ದೀವಿ. ಮಳೆ ಇದ್ರೂ ನಾವು ಹಾಕ್ತಾ ಇದ್ ಇರ್ತಾ ಇದ್ವಿ. ಆದರೆ ಮಳೇಲಿ ಈಗೆಲ್ಲ ಕೊಚ್ಕೊಂಡೋಯ್ತು. ಲಾಸ್ಟ್ ಇಯರ್ ತುಂಬ ದೊಡ್ಡದಾಗಿ ಹಾಕಿ ಎಲ್ಲರೂ ತುಂಬ ಅಪ್ರಿಷಿಯೇಟ್ ಮಾಡಿದರು ನಮ್ಮನ್ನ. ಮತ್ತು ನಮ್ಮದು ಪ್ರಂಚ ಇವರು ಕೌನ್ಸಿಲರ್ ಪೃಥ್ವಿ ಅಣ್ಣ ಇದ್ದಾರೆ, ಅವ್ರು ನಮಗೆ ತುಂಬ ಎಂಕರೇಜ್ ಮಾಡ್ತಾರೆ. ಅದರಿಂದ ನಮ್ಮ ಗೌರಿಕೆರೆ ಯಾವಾಗಲೂ ನೀಟಾಗಿ ಅವ್ರನ್ನ welcome ಮಾಡಬೇಕು ಅಂತೇಳಿ ನಾವು ಮಾಡ್ತಾ ಇದ್ದೀವಿ.
ಗೌರಿ ಬರೋಷ್ಟು ಬರೋ ತನಕ ಪ್ರಯತ್ನ ಮಾಡ್ತಾನೆ ಇರ್ತೀರಾ?
ಪ್ರಯತ್ನ ಮಾಡ್ತಾ ಇರ್ತೀವಿ. ಮಳೆ ನಿಲ್ಲೋವರೆಗೂ ನಾವು ಮಾಡ್ತೀವಿ. ಮಳೆ ನಿಂತ ಮೇಲೆ ನೀಟಾಗಿ ಹಾಕಿ ಹೋಗ್ತೇವೆ. ನಾವೆಲ್ಲರನ್ನೂ welcome ಮಾಡ್ತೀವಿ ನಮ್ಮ ಗೌರಿಕೆರೆಗೆ ಅಂತ.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ವಿರಾಜಪೇಟೆ ನಗರದಲ್ಲಿ ಹಬ್ಬದ ಸಂಭ್ರಮ, ಗೌರಿ ಗಣೇಶ ವಿಸರ್ಜನೆಯ ದಿನ. ಇವತ್ತು ಪಟ್ಟಡ ಏನು ಪೂವಣ್ಣವರಿದ್ದಾರೆ, ಪ್ರಿನ್ಸಿಪಾಲ್ರು ನಮ್ಮ ಜೊತೆಗಿದ್ದಾರೆ. ಇಲ್ಲಿ ಅವರು ಇತಿಹಾಸ ತಜ್ಞರು ಕೂಡ ಆಗಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಇವತ್ತು ಕೊನೆಯ ದಿನದ ಸಂಭ್ರಮ ಹೇಗಿರ್ತದೆ ಅಂತೇಳಿ ನಮ್ಮ ಪ್ರಾಂಶುಪಾಲ ನಿವೃತ್ತ ಅವ್ರನ್ನೇ ಕೇಳೋಣ. ಸರ್, ಎಷ್ಟು ಖುಷಿ ಆಗುತ್ತೆ ಇವತ್ತು, ಏನೇನು ಮಾಡ್ಬೋದು ಸರ್?
ನಮಸ್ತೆ ನಮಸ್ತೆ ಜಗದೀಶ್ ಅವರೇ.
ಬಹಳ ವಿಶೇಷವಾದ ದಿನ ಇವತ್ತು ಕೂಡ. ಯಾಕೆ ಅಂತ ಹೇಳಿದರೆ ವಿರಾಜಪೇಟೆ ಬಹಳ ಪ್ರಖ್ಯಾತವಾಗಿರ್ತಕ್ಕಂಥದ್ದು ಯಾವುದಂತ ಗೌರಿ ಗಣೇಶಗೆ. ಹೇಗೆ ಮಡಿಕೇರಿ ದಸರಾ ಕಾಣ್ತೇವೋ, ಗೋಣಿಕೊಪ್ಪ ದಸರಾ ಪ್ರ ಫೇಮಸ್ ಆಗಿದೆಯೋ, ಅದೇ ರೀತಿಯಲ್ಲಿ ವಿರಾಜಪೇಟೆ ಕೂಡ ಈ ಗೌರಿ ಗಣೇಶ ಉತ್ಸವಕ್ಕೆ ಬಹಳ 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 ಹೆಸರು ಹೆಸರುವಾದಿಯಂಥ ಸ್ಥಳವಾಗಿರ್ತದೆ. ಅಲ್ಲದೆ ಭಾಳಷ್ಟು ಜನ ಹೊರಗಿನಿಂದ ಬರ್ತಾರೆ. ಮತ್ತು ಇಲ್ಲಿ ಆ ತವರು ಮನೆ ಹೆಣ್ಣು ಮಕ್ಕಳೆಲ್ಲ ಭಾಳಷ್ಟು ಸೇರಿಕೊಂಡು ಹಬ್ಬ ಹರಿದಿನ ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಮಾಡುವಂಥದ್ದನ್ನು ನಾವು ಕಾಣುತ್ತೇವೆ. ಇದುವರೆಗೆ ನೋಡಿದ್ದೇವೆ ನಾವು ಕೂಡ. ಭಾಳ ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದರೆ ಇಲ್ಲಿಗ ಈ ವರ್ಷದ ಮಟ್ಟಿಗೆ ಸುಮಾರು ಇಪ್ಪತ್ತೆರಡು ತೇರು ಮಂಟಪಗಳು ಈ ಉತ್ಸವದಲ್ಲಿ ಭಾಗವಹಿಸ್ತದೆ. ಇದೆಲ್ಲದಕ್ಕೂ ಕೂಡ ಆಯಾ ಸಮಿತಿಗಳು ಭಾಳಷ್ಟು ತಯಾರಿ ಮಾಡಿಕೊಂಡಿದ್ದಾರೆ. ಅದು ಅದಕ್ಕೆ ಸರಿಯಾಗಿ ನಮ್ಮ ಡಿಪಾರ್ಟ್ಮೆಂಟ್ ಪೊಲೀಸರು ಕೂಡ ತುಂಬ ಮುತುವರ್ಜಿ ವಹಿಸಿಕೊಂಡು ಏನೋ ಸೂಕ್ಷ್ಮ ವಿಷಯಗಳನ್ನು ಮಾಡಿ ಎಚ್ಚರ ವಹಿಸ್ಕೊ ಎಚ್ಚರ ವಹಿಸಿದ್ದಾರೆ. ಅಲ್ಲದೆ ಜನರಿಗೆ ಯಾವುದೇ ತೊಂದರೆ ಆಗದಂತೆ ಎಲ್ಲ ನಡೆಸ್ಕೊಳ್ಳುವಂಥ ಪ್ರಯತ್ನ ಮಾಡಿ ಮಾಡಿದ್ದಾರೆ. ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದರೆ ಇಲ್ಲಿಯ ಅಂಗಡಿ ಅಂಗಡಿಯವರು ವ್ಯಾಪಾರ ಮಾಡುವ ಪಾಪ ರಸ್ತೆ ಬದಿ ಅಂಗಡಿಯವರಿಗೆ ಸ್ವಲ್ಪ ಮಳೆ ಬಂದ ಕಾರಣ ಸ್ವಲ್ಪ ತೊಂದರೆ ಆಗಿರ್ಬೋದು. ಆದರೂ ಕೂಡ ಅವರು ಕೆಚ್ಚದೆ ಅವರು ಧೈರ್ಯಪಟ್ಟುಕೊಂಡು ಅಂಗಡಿನ ಇಡುವ ಇಡುವ ಮೂಲಕ ಸಂಭ್ರಮಕ್ಕೆ ಇನ್ನೊಂದು ಶಕ್ತಿಯನ್ನು ತುಂಬಿಸುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ. ಹಾಗಾಗಿ ಎಲ್ಲರೂ ನಾವು ಈ ಹಬ್ಬವನ್ನು ಆಚರಣೆ ಮಾಡುವ, ವಿಜೃಂಭಿಸುವ ಹೇಳುವ ಒಂದು ಮಾತನ್ನು ಹೇಳುವ ಹೇಳುವ ಹೇಳುವಂತ ಹೇಳೋಕ್ಕೆ ಇಷ್ಟಪಡ್ತೇನೆ. So thank you very much.
ವೀಕ್ಷಕರೇ, ತಾವೇನು ನೋಡ್ತಿದ್ದೀರಿ, ಇದು ಗೌರಿಕೆರೆಯ ಹಿಂಭಾಗದಲ್ಲಿ ಇರ್ತಕ್ಕಂಥ ಲೈಟಿಂಗ್ಸ್ಗಳು. ಈ ಬಾರಿ ವಿಶೇಷ ರೀತಿಯಲ್ಲಿ ಅಲಂಕಾರನ ಮಾಡಿದ್ದಾರೆ. ಕೆಲವು ಗಂಟೆಗಳಲ್ಲಿ ಈ ಒಂದು ಭಾಗಕ್ಕೆ ವಿರಾಜಪೇಟೆ ಸುತ್ತಮುತ್ತಲಿನ ಗೌರಿ ಹಾಗೂ ಗಣೇಶ ವಿಸರ್ಜನೆಗೆ ಸಾಕಷ್ಟು ಮಂಟಪಗಳು ಈ ಈ ಒಂದು ಕೆರೆಗೆ ಬರ್ತಿದೆ. ಜೊತೆಗೆ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಮಂಟಪಗಳು, ದೇವಾಲಯಗಳು, ಮುಖ್ಯ ಬೀದಿಗಳು ಕೂಡ ಅಲಂಕಾರ ಆಗಿದೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ತಮಗೆ ಲೈಟಿಂಗ್ಸ್ಗಳನ್ನ ತೋರಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ನಾನಿದ್ದೀನಿ ವಿರಾಜಪೇಟೆಯ ಗೌರಿ ಕೆರೆಯಲ್ಲಿ. ಬನ್ನಿ, ಈಗ ತಾವು ಏನು ನೋಡ್ತಿದ್ದೀರಿ, ನನ್ನ ಎಡಭಾಗ ಮತ್ತು ಬಲಭಾಗದಲ್ಲಿ ಸಂಪೂರ್ಣವಾಗಿ ಲೈಟಿಂಗ್ಸ್ಗಳಾಗಿದೆ. ಇಲ್ಲಿ ಅಲಂಕಾರಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಎಲ್ರಿಗೂ ಕೂಡ ವ್ಯವಸ್ಥಿತ ರೀತಿಯಲ್ಲಿ ಎಲ್ಲ ಒಂದು ವಿಸರ್ಜನೆಗೆ ಬೇಕಾದಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿಯ ಪುರಸಭೆ ವತಿಯಿಂದ ಆಯೋಜನೆ ಮಾಡಲಾಗಿದೆ. ತೆಪ್ಪಗಳು ತಾವು ನೋಡ್ತಿರ್ಬೋದು, ಭಾರಿ ಅನತಿ ದೂರದಲ್ಲಿ ಅಂದರೆ ಈ ಒಂದು ಕೆರೆಯ ಎಂಡಿಂಗಲ್ಲಿ ಆ ರೀತಿ ಮಾಡಿದ್ದಾರೆ. ಮತ್ತು ರೋಪ್ಗಳನ್ನು ಈ ಭಾಗದಲ್ಲಿ ತಾವು ಏನು ನೋಡ್ತಾ ಇದ್ರಿ ಅದನ್ನು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಒಟ್ಟಾಗಿ ಈ ಬಾರಿ ಏನು ಗೌರಿ ಗಣೇಶ ವಿಸರ್ಜನೆಗೆ ಬೇಕಾದಂಥ ಸಕಲ ಸಜ್ಜಾಗಿ ಈ ಪುರಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಮಂಟಪಗಳು ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ವಿಸರ್ಜನೆಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಬನ್ನಿ, ಇನ್ನೂ ಕೂಡ ನಗರ ಪ್ರದಕ್ಷಿಣೆ ನಾನು ಆಗ್ತೀನಿ, ವಿರಾಜಪೇಟೆ ಪಟ್ಟಣಕ್ಕೆ ತೆರಳ್ತೀನಿ. ಇದೀಗ ನಿಮಗೆ ತಾವು ಮೊದಲ ಬಾರಿಗೆ ನಾನು ಈಗ ನಿಮಗೆ ವಿವರಣೆ ಕೊಡ್ತಿರೋದು ವಿರಾಜಪೇಟೆಯ ಇತಿಹಾಸ ಪ್ರಸಿದ್ಧವಾದಂಥ ಗೌರಿ ಕೆರೆಯ ಒಂದು ನೋಟವನ್ನು.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್. ಈಗಾಗಲೇ ನಾನು ಗೌರಿಕೆರೆಯನ್ನು ನಿಮಗೆ ಯಾವ ರೀತಿ ಅಲಂಕಾರ ಆಗಿದೆ ಅನ್ನೋದನ್ನು ತೋರಿಸಿದ್ದೆ. ಈಗ ನಾನು ಈಗ ಬಂದಿದ್ದೀನಿ ಕ್ಲಾಕ್ ಟವರ್ಲಿ. ಗಣಪತಿ ದೇವಾಲಯ ನನ್ನ ಹಿಂಭಾಗದಲ್ಲಿ ಯಾವ ರೀತಿ ಲೈಟಿಂಗ್ ಅಲಂಕಾರ ಆಗಿದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ವಿಶೇಷವಾಗಿ ಬಂದೋಬಸ್ತ್ ಕಾರ್ಯವನ್ನು ಪೊಲೀಸರು ಬಹಳ ಅಚ್ಚುಕಟ್ಟಾಗಿ ಈಗ ನಿಭಾಯಿಸ್ತಾ ಇದ್ದಾರೆ. ಇಲ್ಲಿಯ ಅಧಿಕಾರಿಗಳು ಕೂಡ ಅದನ್ನು ಉಸ್ತುವಾರಿಯನ್ನು ನೋಡ್ತಿದ್ದಾರೆ. ಮಳೆ ಇದ್ದರೂ ಕೂಡ ಜನ ಸಾಗರ ಈ ಬಂದು ಭಾಗಕ್ಕೆ ಹರಿದು ಬರ್ತಾ ಇದೆ. ಈಗ ನನ್ನ ಬಲಭಾಗದಲ್ಲಿ ತಾವೇನು ನೋಡ್ತಾ ಇದ್ದೀರಿ, ಇದು ಗಣಪತಿ ದೇವಾಲಯದ ಅಲಂಕಾರ. ಇನ್ನೂ ಕೂಡ ಈ ಇಲ್ಲಿಯ ಮಂಟಪ ಹೊರಡಲಿಕ್ಕೆ ತಯಾರಿಗಳನ್ನು ಮಾಡಿದಷ್ಟೇ, ಇನ್ನೂ ಹೊರಡಲಿಲ್ಲ. ಆ ದೇವಸ್ಥಾನನ ನಿಮಗೆ ಈಗ ನಾನು ತೋರಿಸ್ತಾ ಇದ್ದೀನಿ. ಸುಂದರವಾಗಿ ಅಲಂಕಾರವಾಗಿ ಕಾಣ್ತಾ ಇದೆ. ತುಂಬ ಲೈಟಿಂಗ್ಸ್ಗಳು ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ವಿಶೇಷ ರೀ ತಾವೇನು ನೋಡ್ತಾ ಇದ್ದೀರಿ, ಈಗ ಅಡಿಷನಲ್ ಎಸ್ ಪಿ ಅವರು ಆ ಪೊಲೀಸ್ ಬಂದೋಬಸ್ತನ್ನ ಸಂಪೂರ್ಣವಾಗಿ ಉಸ್ತುವಾರಿ ನೋಡ್ತಾ ಇದ್ದಾರೆ. ಈಗಾಗಲೇ ಸಮಯ ಎಂಟು ಗಂಟೆ ಕಳೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಮಳೆ ಕೂಡ ಇದ್ರೂ ಕೂಡ ಸ್ವಲ್ಪ ಬಿಡುವು ನೀಡಿದೆ. ಎಲ್ಲ ಅಧಿಕಾರಿಗಳನ್ನ, ಸಿಬ್ಬಂದಿಗಳನ್ನ ನೋಡ್ತಾ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಸಂಪೂರ್ಣವಾದಂಥ ಒಂದು ಬಂದೋಬಸ್ತ್ ಕಾರ್ಯದಲ್ಲಿ additional S P Dinesh Kumar ಉಸ್ತುವಾರಿಯನ್ನ ನಿಭಾಯಿಸ್ತಾ ಇದ್ದಾರೆ. ವಿರಾಜಪೇಟೆ ನಗರದಲ್ಲಿ ಪತ್ರಕರ್ತರು ಕೂಡ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಸಾರ್ವಜನಿಕರಿಗೆ ಒಳ್ಳೆಯ ಸುದ್ದಿಯ ಸಂದೇಶವನ್ನ ತಿಳಿಸಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ರಜಿತಾ ಕಾರ್ಯಪ್ಪ ಅವರು ಕೂಡ ಈ ಒಂದು ಎಂಟು ಗಂಟೆ ಸಂದರ್ಭದಲ್ಲಿ ನಮಗೆ ಎದುರಾಗಿದ್ದಾರೆ. ಮೇಡಮ್, ಎಷ್ಟು ಖುಷಿ ಆಗುತ್ತೆ ಮೇಡಮ್ ತಮ್ಮ ಊರಲ್ಲಿ ಈ ರೀತಿ?
ನಿಜ ನಿಜವಾಗ್ಲೂ ಇದೊಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿ ಅಂತಾನೆ ಹೇಳ್ಬಹುದು. ಇದು ಒಂದು ಮಿನಿ ದಸರಾ ರೀತಿಯಲ್ಲೇ ಅನಿಸ್ತದೆ ನಮ್ಮ ಕೊಡಗಿನಲ್ಲಿ. ಅಂದ್ರೆ ಕರ್ನಾಟಕಕ್ಕೆ ಹೋಲಿಸಿದ್ರೆ ನಮ್ಮ ಕೊಡಗಿನಲ್ಲಿ ನಮ್ಮ ವಿರಾಜಪೇಟೆನೇ ಗೌರಿ ಗಣೇಶವನ್ನ ಅತ್ಯಂತ ಯಶಸ್ವಿಯಾಗಿ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಆವಾಗಿಂದನೂ ಬಹಳ ವರ್ಷದಿಂದ ಹಿಂದಿನಿಂದಲೂ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಅನಿಸ್ತಾ ಇದೆ ಸರ್. ಆ ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವು ಎಲ್ಲರೂ ಸಾಕ್ಷಿ ಆಗ್ತಾ ಇದೀವಿ ಅನ್ನೋದೇ ನಮ್ ನಮ್ ಕೂಡ ಹೆಮ್ಮೆ.
ಈಗ ಕ್ಲಾಕ್ ಟವರಿಂದ ಮೂರ್ನಾಡು ರಸ್ತೆಗೆ ಹೋಗೋ ದಾರಿಯನ್ನು ನಿಮಗೆ ತೋರಿಸ್ತೀನಿ. ಲೈಟಿಂಗ್ ಎಷ್ಟು ಸುಂದರವಾಗಿ ಮಾಡಿದೆ ಅಂತೇಳಿ ಎಲ್ಲ ನಾಗರಿಕರು ಸೇರಿ ಈ ಒಂದು ಹಬ್ಬವನ್ನು ವಿಶೇಷ ರೀತಿಯಲ್ಲಿ ಆಚರಿಸ್ತಿದ್ದಾರೆ. ಮಳೆ ಇರಲಿ ಇನ್ನೊಂದಿರಲಿ, ಜನಸಾಗರ ಅಂತೂ ಈ ಭಾಗಕ್ಕೆ ಬರ್ತಾ ಇದೆ. ಎಲ್ಲವೂ ಕೂಡ ಸುಲಲಿತವಾಗಿ ನಡೀಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಪೊಲೀಸ್ ಇಲಾಖೆ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಎಲ್ಲ ನೌಕರರಿಂದ ಮಾಡಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗಕ್ಕೆ ಜನ ಬರ್ತಾ ಇದ್ದಾರೆ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.